ಎಲ್ರಿಗೂ ನಮಸ್ಕಾರ. ನಮ್ಮ ಘನ ಸರ್ಕಾರ ಟ್ರಾನ್ಸ್ಫಾರ್ಮ್ ಸ್ಕೂಲ್ಸ್ ಮತ್ತು ನಮ್ಮ ಇಲಾಖೆ ವತಿಯಿಂದ ಮತ್ತು NCERT ಅವರ ನಿರ್ದೇಶನದ ಮೇರೆಗೆ ನಮ್ಮ ಪ್ರೌಢಶಾಲಾ ಶಿಕ್ಷಕರಿಗೆ ದಿನಾಂಕ 23/9/2024ರಿಂದ 25/9/2024ರವರೆಗೆ ಜಮಖಂಡಿಯ ಆಲ್ಗೂರ್ ಅರ್ಶಿಯ ಆದರ್ಶ ವಿದ್ಯಾಲಯದಲ್ಲಿ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ಕಾರ್ಯಕ್ರಮದ ಒಂದು ಕುರಿತು ನನ್ನ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬಯಸ್ತಾ ಇದ್ದೀನಿ. ಬಹುಶಃ ನಾವು ಕಲಿಕಾ ಚೇತರಿಕೆಯ ಒಂದು ಬುನಾದಿಯನ್ನು ಇಟ್ಕೊಂಡು ಅದರ ಒಂದು ಮೇಲೆ ಒಂದು ಸೌಧವನ್ನು ಕಟ್ಟುವಂಥ ಒಂದು ಕಾರ್ಯಕ್ರಮ ಅಂತಂತಂದರೆ ಅದು ಮರುಸಿಂಚನ ಕಾರ್ಯಕ್ರಮ ಅನ್ನುವಂಥ ಒಂದು ನನ್ನ ಅಭಿಪ್ರಾಯ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಒಂದು ಮಕ್ಕಳ ಕಲಿಕೆ ಹಿಂದುಳಿಕೆಗೆ ನಮ್ಮ ಕೋವಿಡ್-19 ಕಾರಣ ಅನ್ನುವಂಥದ್ದನ್ನು ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ. ಆ ಒಂದು ಗ್ಯಾಪನ್ನು ತುಂಬಿಕೊಳ್ಳಿಕ್ಕೆ ಕಲಿಕಾ ಚೇತರಿಕೆ ಜೊತೆ ಜೊತೆಗೆ ಈ ಮರುಸಿಂಚನ ಅನ್ನುವಂತಹ ಒಂದು ಕಾರ್ಯಕ್ರಮ ಬಹಳಷ್ಟು ನಿಜಕ್ಕೂ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವಂತಹದ್ದು ನನ್ನ ಒಂದು ಅಭಿಪ್ರಾಯ. ಜೊತೆಗೆ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮತ್ತು ಕಲಿಕಾ ಒಂದು ಸುಧಾರಣೆಗಾಗಿ, ಜೊತೆಗೆ SSLC ಪರೀಕ್ಷೆಯ ಫಲಿತಾಂಶಗಳನ್ನು ಒಂದು ಉತ್ತೇಜನ ಮಾಡಲಿಕ್ಕೆ ಈ ಒಂದು ಮರುಸಿಂಚನ ಕಾರ್ಯಕ್ರಮ ನಿಜಕ್ಕೂ ಬಹಳಷ್ಟು ಒಂದು ಉತ್ತಮ ಒಂದು ಕಾರ್ಯಕ್ರಮ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಮಕ್ಕಳು ಚಟುವಟಿಕೆಯ ಮೂಲಕ ಕಲಿಯುವಂತಹ ಒಂದು ಇದು. ಯಾಕಂತಂದ್ರೆ ಎಲ್ಲಾ ಮಕ್ಕಳು ಎಲ್ಲಾ ಸಾಮರ್ಥ್ಯಗಳನ್ನು ಪಡ್ಕೋಬೇಕಪ್ಪ ಅಂತಂದ್ರೆ ಎಲ್ಲ ಅವರಲ್ಲಿ ಜ್ಞಾನದ ಕೊರತೆ ಇರುವಂತಹದ್ದನ್ನು ಕಾಣ್ತೀವಿ. ಕೆಲವೊಮ್ಮೆ ಏನಾಗ್ತತೆ ಅಂತಂದ್ರೆ ಚಟುವಟಿಕೆಗಳ ಮುಖಾಂತರ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ನಾನು ಪ್ರಾತ್ಯಕ್ಷಿಕ ಪಾಠ ನಾನು ಮಾಡಿದೆ. ಒಂದು ಭಾರತದ ಋತುಗಳು ಅನ್ನುವಂಥ ಒಂದು ಪಾಠವನ್ನ ನಾವು ಮಾಡಿ ಮಕ್ಕಳನ್ನ ಯಾವ ರೀತಿ ಆ ಒಂದು ಋತುಗಳ ಒಂದು ಕಾನ್ಸೆಪ್ಟನ್ನು ನಾವು ಕ್ಲಿಯರ್ ಮಾಡ್ಬೇಕನ್ನುವಂಥದ್ರ ಬಗ್ಗೆ ಅಲ್ಲಿ ಒಂದು ತರಬೇತಿ ಪಡ್ಕೊಂಡಂಥ ಒಂದು ಸಂದರ್ಭದೊಳಗೆ ನಾನೇ ಕೊಟ್ಟಾಗ ನನಗನ್ನಿಸ್ತು, ಇನ್ನೊಂದಿಷ್ಟು ಉತ್ತಮವಾಗಿ ನಾನು ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥ ಈ ಕಾರ್ಯಕ್ರಮದಿಂದ ನನಗೆ ಗೊತ್ತಾಯಿತು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂಪನ್ಮೂಲ ವ್ಯಕ್ತಿಗಳು ನಮಗೆ ಉಪಯುಕ್ತವಾಗಿರ್ತಕ್ಕಂಥ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡಿದರು. ಮುಖ್ಯವಾಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ನದಾಫ್ ಸರ್ ಆಗಿರ್ಬೋದು, ಜೊತೆಗೆ ಶ್ರೀಯುತ ವಿಠ್ಠಲ ಹಡ್ಪದ್ ಸರ್ ಆಗಿರಲಿ, ಜೊತೆಗೆ ಹೂಗಾರ್ ಸರ್, ಮತ್ತು ಇನ್ನೋರ್ವ ಸಂಪನ್ಮೂಲ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಸುರೇಶ್ ದೊಡ್ಮನಿ ಸರ್ ಅವರು, ಹೀಗೆ ನಾಲ್ವರ ಒಂದು ಈ ಒಂದು ಮಾರ್ಗದರ್ಶನ ಜೊತೆಗೆ ಮರುಸಿಂಚನ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಅತ್ಯಂತ ಆಧಾರಪೂರ್ಣವಾಗಿ ನಮಗೆ ಸಹಕರಿಸಿದಂಥವರು ಮತ್ತು ನಮಗೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಿಕ್ಕೆ ಸಹಾಯ ಮಾಡಿದಂಥವರು ನನ್ನ ಗುರುಗಳಾಗಿರ್ತಕ್ಕಂಥ ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಸಂಸ್ಥೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ BK Nannur ಸಾಹೇಬರನ್ನು ಸಹಿತ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರನ್ನು ಸಹಿತ ನನ್ನ ಒಂದು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ನಮ್ಮ ಒಂದು ಬಾಗಲಕೋಟೆ ಜಿಲ್ಲೆಯ ಮರುಸಿಂಚನ ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಕುಂಟೆ ಮೇಡಮ್ ಅವರನ್ನು ಸಹಿತ ಈ ಒಂದು ಸಂದರ್ಭದಲ್ಲಿ ನಾನು ಬಹಳಷ್ಟು ಆಧಾರಪೂರ್ವವಾಗಿ ಅವರನ್ನು ಗೌರವಿಸ್ತಾ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ನೋಡಲ್ ಈ ಒಂದು ಜಮಖಂಡಿಯ ಒಂದು ತರಬೇತಿಯ ನೋಡಲ್ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣ ಪಾಟೀಲ್ ಸರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಕಾಣಿಕೆಯನ್ನು ನೀಡಿದ್ದಾರೆ. ಅವರನ್ನ ಮತ್ತು ಇಲಾಖೆಯನ್ನ ಎಲ್ಲರನ್ನೂ ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂದೆ ಹೋಗಿ ನಮ್ಮ ಒಂದು ವರ್ಗ ಕೋಣೆಯಲ್ಲಿ ಅಳವಡಿಸಿಕೊಳ್ತೀವಿ ಅನ್ನುವಂಥದ್ದರ ಒಂದು ಭರವಸೆಯನ್ನು ನೀಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನನ್ನ ಅನಂತ ಕೋಟಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದ.